ಚಾಮರಾಜನಗರದಲ್ಲಿ ಹಾಸ್ಯ ಗಾಯನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಿಚರ್ಡ್ ಲೂಯಿಸ್ ಸಖತ್ ಕಾಮಿಡಿ.
ಚಾಮರಾಜನಗರದಲ್ಲಿ ರಿಚರ್ಡ್ ಲೂಯಿಸ್ ಹಾಸ್ಯಕ್ಕೆ ಬಿದ್ದು ಬಿದ್ದು ನಕ್ಕರು ಸರ್ಕಾರಿ ನೌಕರರು. ಹಾಸ್ಯ ಗಾಯನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಿಚರ್ಡ್ ಲೂಯಿಸ್ ಸಖತ್ ಕಾಮಿಡಿ. ಚಾಮರಾಜನಗರ ಖ್ಯಾತ ಹಾಸ್ಯ ನಟ ರಿಚರ್ಡ್ ಲೂಯಿಸ್ ಮತ್ತು ತಂಡ ನಡೆಸಿಕೊಟ್ಟ ಹಾಸ್ಯ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರು ಬಿದ್ದು ಬಿದ್ದು ನಕ್ಕರು. ನಗರದ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಇವರ ಸಹಯೋಗದಲ್ಲಿ ಹಾಸ್ಯ ಗಾಯನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈಶ್ವರ ಗಣಪತಿ ಮಧ್ಯೆ ನಡೆದ ಪ್ರಸಂಗವನ್ನ ಬಿಚ್ಚಿಟ್ಟು ಪ್ರೇಕ್ಷಕರನ್ನು ನಕ್ಕು ರಂಜಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕ ಮುನಿರಾಜು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಸದಾ ಒತ್ತಡದಲ್ಲಿರುವ ಸರ್ಕಾರಿ ನೌಕರರು ಸಾಹಿತ್ಯ, ಸಾಂಸ್ಕೃತಿಕ, ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ದೇಹ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು, ಮನಸ್ಸು ಆಹ್ಲಾದಕರವಾಗಿರಬೇಕು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಬಹಳ ಯಶಸ್ವಿಯಾಗಿ ಕೆಲಸ ಮಾಡುತ್ತಿದೆ, ಇಂತಹ ಹೆಚ್ಚು ಹೆಚ್ಚು ಮಾಡಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಸಿಎನ್ ರೇಣುಕಾದೇವಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ನೌಕರರ ಸಂಘದ ವತಿಯಿಂದ ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸರ್ಕಾರಿ ನೌಕರರಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನ ಪ್ರದರ್ಶಿಸಿ ಗುರುತಿಸಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಸರ್ಕಾರಿ ನೌಕರರು ಕ್ರೀಡೆಯಲ್ಲಿ ಭಾಗವಹಿಸಬೇಕು ಎಂದರು. ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಅಭಿಯಂತರರಾದ ಸಂತೋಷ್ ಕುಮಾರ್ ಮಾತನಾಡಿ, ಕಾರ್ಯಕ್ರಮಕ್ಕೂ ಮುನ್ನ ಹೆಸರಾಂತ ಗಾಯಕ ಪುರುಷೋತ್ತಮ ಮತ್ತು ತಂಡದ ವತಿಯಿಂದ ಗೀತಗಾಯನ ಗಮನ ಸೆಳೆಯಿತು. ಗಾಯಕ ಸಿಎಂ ನರಸಿಂಹಮೂರ್ತಿ, ಸಂಘದ ಜಿಲ್ಲಾ ಖಜಾಂಚಿ ಶಿವಕುಮಾರಯ್ಯ, ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಕಾರ್ಯದರ್ಶಿ ಭರತ್ ಭೂಷಣ್, ರಾಜ್ಯ ಪರಿಷತ್ತು ಸದಸ್ಯ ನಟರಾಜು, ಹಿರಿಯ ಉಪಾಧ್ಯಕ್ಷ ಎಂಡಿ ಮಹದೇವಯ್ಯ, ವೀರಭದ್ರಸ್ವಾಮಿ, ಭವಾನಿದೇವಿ, ಯೋಗ ಪ್ರಕಾಶ್, ಮಹೇಂದ್ರ, ನಾಗರಾಜು, ನಂಜುಂಡ, ನಳಿನಾಕ್ಷಿ, ಶ್ರೀಕಾಂತ್ ಪೂಜಾರ್, ನಾರಾಯಣ್, ಸಿಕೆ ರಾಮಸ್ವಾಮಿ, ಮುರುಗೇಶ್ ಕುಮಾರ್, ರಾಜಶೇಖರ್ ಮೂರ್ತಿ, ಮಹೇಂದ್ರ, ನಂಜುಂಡ, ಶಾಂತರಾಜು, ರಾಜು, ಎಸ್ಜಿ ರಾಜಶೇಖರ ಮೂರ್ತಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಹೊಮ್ಮ ನಂಜುಂಡ ನಾಯಕ, N K S T V four, Chamarajanagar.
ಸಾಂಸ್ಕೃತಿಕ ಬೆಳೆಸುವಂತ ವಾಡಿಕೆಯನ್ನ ಪ್ರಾರಂಭ ಇಟ್ಕೊಂಡು ಬಂದಿದ್ದಾರೆ. ಯಾಕೆ ಸರ್ಕಾರಿ ನೌಕರರಿಗೆ ಈ ಥರದ ರಿಲ್ಯಾಕ್ಸೇಷನ್ ಬೇಕು ಅಂತಂದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ನಮಗಿರುವಂತಹ ಏಕಾಗ್ರತೆ, ಕೆಲಸದ ಒತ್ತಡ ಮತ್ತು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಂದ ಕನಿಷ್ಠ ರಿಲ್ಯಾಕ್ಸ್ ಬೇಕು ಅಂತಂದ್ರೆ ಇದರ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಆಕ್ಟಿವಿಟೀಸ್ ಭಾಗವಹಿಸಬೇಕಾಗ್ತದೆ. ಸೊ ಈ ತರ ಇಲ್ಲ ಅಂದ್ರೆ ಸರ್ಕಾರ ನೌಕರರು ಅರ್ಧದಷ್ಟು ಜನ ವಿಮಾನಸೇನೆ ಉದ್ಯೋಗ ಮಾಡಬೇಕಾಗ್ತದೆ. ಇದು ಆಗಬಾರ್ದು ಅಂದ್ರೆ ಈ ಥರದಲ್ಲಿ ತೊಡಗಿಸ್ಕೋಬೇಕು. ಸಾಹಿತ್ಯ ಚಟುವಟಿಕೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕ ನಮ್ಮ ದೇಹದ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯ ಎರಡನ್ನೂ ಕೂಡ ಕಾಪಾಡ್ಕೋಬೇಕಾಗ್ತದೆ.
ಕಾಪಾಡಬೇಕಾದ್ರೆ ಈ ತರ ಕಾರ್ಯಕ್ರಮ ಆಗಬೇಕು. ನಮ್ಮಲ್ಲಿ ಸಾಕಷ್ಟು ಜನ ಸರ್ಕಾರಿ ನೌಕರರಿದ್ದೀವಿ, ಅಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿ ಭಾಗವಹಿಸಿದ್ದೀವಿ. ಮನಸ್ಸಿಗೆ ಮುದ ನೀಡುವಂತೆ ಕಾರ್ಯಕ್ರಮದಲ್ಲಿ ನಮ್ಮ ಸಂಖ್ಯೆ ಕಡಿಮೆ ಇದೆ. ಮನಸ್ಸಿಗೂ ಮುದ ನೀಡಬೇಕು, ಮನಸ್ಸು ಆಹ್ಲಾದಕರವಾಗಿರಬೇಕು. ಆ ರೀತಿ ಒಂದು ಪ್ರಫುಲ್ಲವಾದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ನೌಕರ ಸಂಘ ಪ್ರಯತ್ನ ಪಡ್ತಿದೆ. ಸೊ ಬಹಳ ಅದ್ಭುತವಾದ ಪುರುಷೋತ್ತಮ ತಂಡ ತುಂಬಾ ಚೆನ್ನಾಗಿ ಇವತ್ತು ಹಾಡುಗಾರಿಕೆ ಮಾಡಿ ಎಲ್ಲರಿಗೂ ಖುಷಿಯಾಗಿ ಸಂತೋಷ ಆಗಿದೆ. ಈಗ ನಮ್ಮ ಕನ್ನಡತನವನ್ನ, ಕನ್ನಡದ ಕಂಪನ್ನ ದೇಶ ವಿದೇಶದಲ್ಲಿ ತಂಡ ತುಂಬಾ ಯಶಸ್ವಿಯಾಗಿ ಮತ್ತು ಕ್ರಿಯಾಶೀಲ ಕೆಲಸ ಮಾಡ್ತಿದೆ. ನಿಮ್ಮೆಲ್ಲರ ಪರವಾಗಿ ಶ್ರೀಮತಿ ರೇಣುಕಾದೇವಿ ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಆಗ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಈ ತರದ ಹೆಚ್ಚು ಚಟುವಟಿಕೆಗಳಾಗೋದಕ್ಕೆ ಗಮನ ಹರಿಸಬೇಕು ಅಂತ ಹೇಳಿ ನಿಮ್ಮನ್ನ ನಾನು ಮನವಿ ಮಾಡ್ಕೊಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ
ಈಗಾಗಲೇ ಸಾಕಷ್ಟು ಸಮಯ ಇದೆ, ನಾನು ಜಾಸ್ತಿ ಮಾತು ಹೇಳಕ್ ಇಷ್ಟಪಡಲ್ಲ. ಸರ್, ಸರ್ ಅವರ ನಾವು ಕಾಲೇಜ್ ಡೇಸ್ ಇಂದ ನೋಡ್ಕೊಂಡು ಬಂದಿದ್ವಿ. ಅವಾಗ ಟಿವಿ ಮಾಧ್ಯಮ ಕಮ್ಮಿ ಇತ್ತು. ಆ, ನನಗೆ ಸರಿಯಾಗಿ, if I am right, to be to be to be ತಾವೇ ಕತೆ ಬರೆದಿದ್ದೀರಿ ಅಂತ. ಸರ್, ಒಂದು cinema to be to be to ಅಂತ ಬಹಳ ಸುಂದರವಾದ ಒಂದು ಕಾಮಿಡಿ ಒಂದು ಸಿನಿಮಾ ಕತೆ ಅಂತ ಅನ್ಕೋತೀನಿ, if I right. ಅವರ ಜೊತೆಗೆ ಇವತ್ತು ಸ್ಟೇಜ್ ಶೇರ್ ಮಾಡ್ಕೊಳ್ಳೋಂಥ ಒಂದು ಸೌಭಾಗ್ಯ ನಮಗೆ ಒದಗಿ ಬಂದಿದೆ. ಅವರ ಎಲ್ಲರಿಗೂ ಇವತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ರೇಣುಕಾದೇವಿ ಮೇಡಮ್ ಅವರು ಹಾಗೂ ನಮ್ಮ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೆ ಇಲ್ಲಿ ಭಾಗವಹಿಸಿದಂತಹ ತಮಗೆಲ್ಲರಿಗೂ ವಂದನೆಗಳು. ನಮಸ್ಕಾರ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಭಾಗಿತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಯೋಜಿಸಿರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಆ, ಬೆಂಗಳೂರಿಂದ ಆಗಮಿಸಿರುವಂತಹ ನಮ್ಮ ಜಿಲ್ಲೆಯ ಗಾಯಕರಾದಂತಹ ಪುರುಷೋತ್ತಮ್ರವರು, ನಿಜವಾಗಿ ಅವರ ವಾಯ್ಸ್ ಬೆಣ್ಣೆ ಅಂತ ವಾಯ್ಸ್ ಇತ್ತು ನಿಜ ಅಂತ ನಮ್ಗೆ ಅವರ ಹಾಡುಗಳನ್ನ ಕೇಳಿದ್ಮೇಲೆ ಆ, ಬಹಳ ಖುಷಿ ಆಯ್ತು. ಅದರಲ್ಲೂ ನಮ್ಮ ಊರಿನವರು, ನಮ್ಮ ಜಿಲ್ಲೆಯಲ್ಲಿ ಇಂಥ ಪ್ರತಿಭೆ ಹೀಗಿದೆ ಅನ್ನೋದನ್ನ ನಾನು ಮೊದಲನೇ ಬಾರಿ ನೋಡಿದ್ದು ತುಂಬಾನೇ ಸಂತೋಷ ಆಯ್ತು ಸರ್. ಹೀಗೆ ನಮ್ಮ ಜಿಲ್ಲೆಗೆ ಆದಷ್ಟು ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನ ಕೊಟ್ಟು ಆ, ನೀವು ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದನ್ನ ನಾವು ನೋಡೋದಕ್ಕೆ ಬಹಳ ಬಯಸ್ತಾ ಇದ್ದೀವಿ. ಆ, ನಿಮ್ ತುಂಬಾನೇ ಸಂತೋಷ. ರೀತಿಯ ಸ್ಟ್ರೆಸ್ ಪ್ರತಿಯೊಂದು ಇರ್ತದೆ, ಅದನ್ನೆಲ್ಲ ಬಿಟ್ಟು ನಮ್ಮ ಪ್ರತಿಭೆಗೆ ನಾವು ಒತ್ತು ಕೊಡ್ಬೇಕು. ನಮ್ಮ ಪ್ರತಿಭೆಗೆ ನಾವು ಹೊರ ಹಾಕಿಲ್ಲ ಅಂತಂದ್ರೆ ಇನ್ಯಾರು ಹಾಕೋದಕ್ಕಾಗಲ್ಲ. ಸೊ ಪ್ರತಿಭೆಗೆ ಒತ್ತು ಕೊಟ್ಟು ನಾವು ಮುಂದೆ ಬಂದಾಗ ನಮ್ಮ ಜಿಲ್ಲೆಗೂ ಹೆಸರು, ನಮ್ಮ ನೌಕರ, ನಮ್ಮ ಡಿಪಾರ್ಟ್ಮೆಂಟ್ ಪ್ರತಿಯೊಂದಕ್ಕೂ ಹೆಸರಾಗುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಕ್ರೀಡಾ ಮನೋಭಾವನೆ ಬೆಳೆಸ್ಕೊಂಡು ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಾಗಿ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಯಾಕೆ ತಲೆ ಸ್ವಲ್ಪ ಹಾಕಿದೇನ?
ಲಿಂಗ.
ಓ, ನೀನ್ ಹೇಳೋದು ಬೇರೆ ಇರೋದು ಬೇರೆ ಮಾಡು. ಲಿಂಗ ಅಂತ.
ಹ್ಮ್.
ಅಂದ್ರೆ ಎಲ್ಲೋ ಒಂದಲ್ಲಿ ಹಣೆ ಬರ ಬದಲಾಗಿ.
ಹೌದಾ? ಚೇಂಜ್ ಆಗುತ್ತೆ
ಆ ಸರಿ,
ಮಾಡ್ಬಿಡ್ತೀಯಲ್ಲ?
ಹಾ, ಇದು ಇದು ಯಾವ ಇಷ್ಟು ವರ್ಷ ಅದೇ ಆಡ್ಕೊಂಡು ಬಂದಿದ್ದೀವಿ, ನಮ್ಮ ಪೆನ್ಷನ್ ಬರ್ತದೆ.
ಆಯ್ತು. ಇವಾಗ ಎಲ್ಲಾರು ಮೊದಲು ಯಾರು ಪ್ರಾರ್ಥನೆ ಮಾಡ್ತಾರೆ? ಗಣೇಶಗೆ.
ಓಹೋ, ದೇವ.
ಹ್ಞೂ,
ಸರಿ ಸರಿ, ಲಿಂಗ ಬದಲಾವಣೆ ಮಾಡಿ ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ವರ್ಕೌಟ್ ಆಗ್ಬೋದು ಅಂತ ಇದ್ರು.
ಹೌದು ಹೌದು ಹೌದು.
ಹೌದಾ? ಸರಿ ಬಿಡು, ಆಯ್ತಲ್ಲ ರಮೇಶ. ಆ ಗಣೇಶನ ಬಗ್ಗೆ ಒಂದು ಹಾಡು ಐತಲ್ಲ, ಯಾವುದು ಅದೇ?
ಮೂಷಿಕ ವಾಹನ, ಮೂಷಿಕ ವಾಹನ.
ಅದು ಕೇಳಿ, ಈ ಗಣೇಶನ ಯಾವಾಗಲೂ ಪ್ರಾರ್ಥನೆ ಮಾಡೋದು. ನೀವು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಫಸ್ಟ್ ವಿನಾಯಕನ ಸ್ತುತಿ ಮಾಡ್ತೀರಿ. ಯಾಕೆ ಗೊತ್ತಾ? ಯೋಚನೆ ಮಾಡಿದ್ರೆ ಯಾರು ಅವ್ರ ಅಪ್ಪ ಇರಲಿಲ್ಲ, ಚಿಕ್ಕ ಸೀನಿಯರ್ ಇರಲಿಲ್ಲ, ಸೀನಿಯರ್ ಮನೆಯಲ್ಲಿ ಜೂನಿಯರ್ ಯಾರು? ಗಣೇಶ. ಇವ್ರಿಗೆ ಪೂಜೆ ಮಾಡಬೇಕು ಅಂತ ನಮ್ಮ ಹೇಳಿದೆ. ನೋಡು, ಅದೇ ಗೌರ್ಮೆಂಟ್ ಸರ್ವಿಸಲ್ಲಿ ಸೀನಿಯರ್ ಜೂನಿಯರ್ ಅಲ್ಲಿ ಬೇರೆ ಬೇರೆ ಎಲ್ಲ ಒಂದೇ. ಅಲ್ಲಿ ಬುದ್ಧಿವಂತರು ಮಾತ್ರ ಸ್ಥಾನ. ಹಂಗಂದ್ರೆ ಏನು? ಅವರಪ್ಪ ಬುದ್ಧಿವಂತ ಅಲ್ವಾ? ಬೇರೆ ದೇವರುಗಳು ಮುಕ್ಕೋಟಿ ದೇವರುಗಳಿದ್ರು ಇವನೊಬ್ಬನೇ ಸ್ಥಾನ. ಯೋಚನೆ ಮಾಡಬೇಕು ನೋಡಿ ಮಗನೇ, ಮುಕ್ಕೋಟಿ ದೇವರುಗಳಲ್ಲಿ ಗಣೇಶ ಅತಿ ಬುದ್ಧಿವಂತನಾದ ದೇವರು ಯಾಕೆ ಅಂತ ಯೋಚನೆ ಮಾಡ್ತೀರಾ? ಕಾರಣ ಏನು ಗೊತ್ತಾ? ಮದುವೆ ಮಾಡ್ಕೊಳ್ಳೋದು.
ಅಲ್ಲ, ನೀನೇನಾದ್ರೂ ಮದುವೆ ಆಗಿಲ್ಲ ಅಂದ್ರೆ ಬುದ್ಧಿವಂತ ಅಂತನಾ?
ಏ, ಅಲ್ಲಿ ಚಪ್ಪಾಳೆ ಕೊಡ್ತಾರೆ.
ಓಹೋ,
ಈ ಮದುವೆ ಮಾಡ್ಕೊಂಡ್ರೆ ಎಲ್ಲ ಪ್ರಾಬ್ಲಮ್.
ಹೌದು ಹೌದು, ನಿಜ.
ಅವನು ಎಷ್ಟು ಬುದ್ಧಿವಂತಿದ್ದ ಅಂದ್ರೆ ಎಲ್ಲದಕ್ಕೂ ಮೂಲ ಕಾರಣ ಆ ಅದೇ ಗೊತ್ತಾಯ್ತು ಅವನಿಗೆ. ಎಂತ ಬುದ್ಧಿವಂತ ನೋಡಿ, ಅವನು ಕಿವಿಗಳು ಅಂದ್ರೆ ಯಾರು ಹೇಳಿದ್ರು ಕೇಳಿಸ್ತದೆ, ಕಣ್ಣು ಚಿಕ್ಕದು, ಎಲ್ಲವನ್ನೂ ಪರಾಮರ್ಶಿಸಿ ನೋಡ್ತಿದ್ದ. ಅವನು ನೋಡ್ದ ಅಪ್ಪನ, ನಮ್ಮಪ್ಪ ಏಳು ಬುದ್ಧಿವಂತ, ಅದು ಮನೆ ಯಾಕೆ ಸೆಟ್ಕೊಂಡು ಕೂತಿರ್ತಾನೆ? ಅವನು ಸ್ವಲ್ಪ ಬೇಜಾರು, ಯಾಕೆ ಕೇಳಲಿಲ್ಲ ಅಪ್ಪನ್ನ. ನೀನು ಕೂತ್ಕೊಂಡವನು ಏನು ಮಾತಾಡ್ತಿರ್ಲಿಲ್ಲ. ಯಾಕೆ ಯೋಚನೆ ಸಿಕ್ತು ಪಾಯಿಂಟು. ಯಾಕೆ ಯೋಚನೆ ಕೂತವನೇ? ಎರಡು ಮತ್ತು ಒಳಗೆ ಕೂರ್ಸಾನೆ ನೋಡಿ. ವಿನಾಯಕ ಮಾಡಿದ್ರೆ ಎರಡು ಬಂತು, ಕೂರ್ಸ್ಕೊಂಡ್ರೆ ಲಟಪಟ ಅಂದ್ರೆ ನೋಡಿ.
ಏ, ಮತ್ತೆ
ಇದು ಸುಮ್ಮನೆ ಇದು ಇಮ್ಯಾಜಿನ್ ಮಾಡಿದ್ದಾರೆ, ಕೂರಿಸ್ಕೋಬೇಡಿ, ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಏನಾಗಿರೋದು ನಿಮ್ ತೊಡೆ. ಅದಕ್ಕೆ ಏನು ಶಾಸ್ತ್ರಕ್ಕೆ ಮದುವೆ ಟೈಮಲ್ಲಿ ಕೂರಿಸ್ತಾರೆ. ಜೀವನ ಪೂರ್ತಿ ಎಲ್ಲಿ ಕೂರಿಸೋದಾಯ್ತದೆ. ಅಂದ್ರೆ ಬಂದಾಗ ಒಂದು ವರ್ಷಕ್ಕೆ ಅವ ಮುಂದೆ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಈ ಹೆಂಗಸರು ಒಂದು ವರ್ಷ ದಪ್ಪ ಇಲ್ಲ, ಹರಡುತ್ತದೆ ಹರಡುತ್ತದೆ, ಇಲ್ಲಿ ಕೂತ್ಕೊಂಡು ಅಲ್ಲಿ ಬರ್ತದೆ. ಏನ್ ಕೂರ್ಸಂತೀರಿ? ಗಣೇಶ ಅಪ್ಪು ನೋಡ್ದ, ಓ ಇದು ನಮ್ಮಪ್ಪ ಉಸಿರು ಗೊತ್ತಿಲ್ಲ, ಯಾಕೆ ಉಸಿರು ಬಿಟ್ಟ ಲಟ ಅದಕ್ಕೆ ಉಸಿರು ಬಿಟ್ಟೆ. ಆದ್ರೂ ನಮ್ಮಪ್ಪ ಸ್ವಲ್ಪ ತಲೆ ನೀವು ಗೊತ್ತಿಲ್ಲ ನೋಡಿ, ಆ ಬೇರೆ ಕೂತ್ಕೊಳ್ಳಬೇಕಾದ್ರೆ ನೋಡುವ ನಮ್ಮ ಅಪ್ಪನ ಸ್ಥಿತಿ ಹಾಗೆ ಗೊತ್ತಾಗ್ತದೆ. ಒಂದು ಲ್ಯಾಪ್ ಮೇಲೆ ಒಂದು ಟಾಪ್ ಮೇಲೆ ಉಳ್ಕೊಂಡವ್ರೆ. ಗಣೇಶ ನಿರ್ಧಾರ ಮಾಡ್ಬಿಟ್ಟ, ನನ್ಗೆ ಈ ಲ್ಯಾಪು ಬೇಡ, ಟಾಪು ಬೇಡ, ಈ ಲ್ಯಾಪ್ಟಾಪೇ ಬೇಡ, ಮೌಸೇ ಸಾಕು.
ಮೂಷಿಕ ವಾಹನ ಸರ್ಪಭೂಷ.
ಈಗ ಅಲ್ಲಿ ಹೋಗಿ ನಾಟಕ ಮಾಡ್ಬೇಕು ಅಂತಂದ್ರೆ ಈ ಯಾರು ಆಡಕ್ಕಾಗಲ್ಲ ಆ ಕಡೆ.
ಆ ಒಂದು ಕೆಲಸ ಮಾಡು ರಮೇಶ, ಈ ಉತ್ತರ ಕರ್ನಾಟಕದ ಹೋಟೆಲಲ್ಲಿ ಹ್ಮ್ ಅವ್ರಿಗೇನಂದ್ರೆ ಈ ಗಂಡದೇವ್ರಿಗೂ ಪ್ರಾರ್ಥನೆ ಮಾಡಲಿಲ್ಲ, ಎಂದೇವ್ರಿಗೂ ಪ್ರಾರ್ಥನೆ ಮಾಡಲಿಲ್ಲ.
ಹ್ಮ್.